Hey guys, welcome back to new new vlog. ಈಗ ಆಕ್ಚುಲಿ ಈಗ ಟೈಮು ಸಂಜೆ ಎಷ್ಟು ಆರೂವರೆ ಆಗೈತೆ ಗೈಸ್. ಏನಪ್ಪ ನನ್ನ ಮಗ ಬೆಳಗ್ಗೆಯಿಂದ ವ್ಲಾಗೇ ಶುರು ಮಾಡಿಲ್ಲ, ಜೊತೆಗೆ ಇವಾಗ ಶುರು ಮಾಡ್ತೀವನೆ ಅಂತ ಅನ್ಕೋತೀರಾ. ಆಕ್ಚುಲಿ ಸ್ವಲ್ಪ ಕಾಲೇಜ್ ವರ್ಕ್ ಎಲ್ಲ ಇತ್ತು, ಜೊತೆಗೆ ಇವಾಗ ಅದೇ ಸ್ವಲ್ಪ ಕೆಲ್ಸ ಇತ್ತು ಗುರು. ಮತ್ತೆ ನಾಳೆದ್ಲಾಗಿ ಒಂದಿನ ವ್ಲಾಗ್ ಅಪ್ಲೋಡ್ ಮಾಡೋದ್ ಬೇಡ ಅನ್ಕಂಡೆ, ಬಟ್ ನಿಮಗೆ ಯಾಕೆ ಬೇಜಾರ್ ಮಾಡೋದು, ಜೊತೆಗೆ ನನ್ ಮನ್ಸಿಗೆ ನಾನೇ ಯಾಕೆ ಬೇಜಾರ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ವ್ಲಾಗು ಈಗ ಶುರು ಮಾಡಿದೀನಿ ಗೈಸ್. ನೋಡೋಣ ಈಗ ವ್ಲಾಗ್ ಹೆಂಗ್ ಹೋಗುತ್ತೆ ಹಂಗೆ. ಆದಷ್ಟು ಎಷ್ಟಾಗುತ್ತಷ್ಟು ಫುಲ್ಲು ರಾತ್ರಿವರ್ಗ ಮಲ್ಕೊಳ್ಳೋವರ್ಗನು ಎಷ್ಟಾಗುತ್ತಷ್ಟು ವ್ಲಾಗು ಮಾಡ್ತಾನೆ ಇರ್ತೀನಿ. ಇಲ್ಲಿ ನಮ್ಮಮ್ಮ ಇಲ್ಲಿ ತಲೆ ಏನೋ ಕಡ್ಕತ್ತವ್ರಪ್ಪ, ಅಲ್ಲ ತಲೆ ಕೂದಲು.
ಇನ್ನು
ಗೈಸ್ ನಮ್ಮಮ್ಮ ಇವತ್ತು ಸಾಂಬಾರು ಏನೇನು ಮಾಡಿರೋದು ನೀನು?
ಸೊಪ್ಪು ಸಾರು.
ಸೊಪ್ಸಾರು. ಇನ್ನ ಸೊಪ್ಸಾರು. ಓ ಹಂಗಾರೆ ಇನ್ನೇನು ನಾಳಿದ್ದು ಇದಿಲ್ಲ, ಚಿಕನ್ ಏನಿಲ್ಲ ಭಾನುವಾರ.
ಇದೆ ನಾಳೆ ಶನಿವಾರ.
ಅಲ್ ಅಲ್ಲ ಇನ್ನೇನು ಸೊಪ್ಸಾರು ಇವತ್ತು ಮಾಡಿದ್ಯಾ ಅಂದ್ರೆ?
ಏ ಬಸ್ಸಾರು ಮಾಡಿರೋದು, ಸುಮ್ಮನಿರು.
ಗೈಸ್ ನಮ್ಮ ಚಾರ್ಲಿ, ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಐ ಒತ್ಲಾ ಕಡೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಹೊರಗಡೆ ಹೋಗಿ ಅದು ಇದು ಗಲೀಜ್ ತಿಂತಾನೆ ಅಂತ. ಇವತ್ತು ನೋಡಿ ಹೊರಗಡೆ ಅದು ಇದು ತಿಂದವನೆ, ಇವಾಗ ಮೂರ್ನಾಲ್ಕು ಸಲ ವಾಮಿಟ್ ಬೇರೆ ಮಾಡ್ಕೊಂಡವನೆ. ಅದಕ್ಕೆ ಇವನ್ಗೆ ಬೆಲ್ಟಲ್ಲಿ ಇಟ್ಕೋಬೇಕು ಹಂಗೆ. ತಗೊಳ್ಳ ಕೋಲ್ ನಿಂಗೆ. ಮೋಸ್ಟ್ಲಿ ಅರ್ಜೆಂಟ್ ಆಗೈತೆ ಅವನು, ಅದಕ್ಕೆ ಹಿಂಗೆ ಬಾಲಲ್ಲಿ ಆಡ್ಸ್ಕೊಂಡು ಆ ಕಡೆ ಹೋಗ್ತವನೆ. ಓಯ್ ಹಾ ಟೈಮ್ ಏನಾಗಲ್ಲ, ಏನು ಹಬ್ಬ ಏನು ಒಂದು ಒಂಬತ್ತು ಗಂಟೆ ಆಯ್ತದ?
ಟೈಮ್ ಆಗುತ್ತೆ ಅಂತ.
ಹಾ ಬಿಡು, ಏನಾಗಲ್ಲ, ಹೋಗಿ ಬರ್ತೀನಿ. ಪಾಪ ಬಿಡಿ ಬಿಡಿ, ಗೇಟ್ ಹಂಗೆ ಇರ್ಲಿ. ಪಪ್ಪ ಈಗ ಬಂದ್ಬಿಟ್ಟು ಹಿಂಗೆ ಗಾಡಿಗೆ ನೀರು ಹಾಕ್ತು ಅಂತ ಹೇಳು.
ಯಾಕೆ ನೀನು ಅಲ್ಲಿ ತಗೊಂಡೋಗಲ್ವ ಫೋನು?
ಹಾ ತಗೊಂಡ್ ಹೋಗ್ತೀನಿ, ಗಾಡಿ ತಿರ್ಗಿಸ್ಕೊತೀನಲ್ಲ.
ಗಲೀಜಾಗಿತ್ತ ಗಾಡಿ, ಅದಕ್ಕೆ ನೀರು ಹಾಕಿದ್ರಾ?
ಹಾ
ಹ್ಞೂ, ಕೆಸರಾಗಿರುತ್ತಲ್ಲ, ಆರಿರುತ್ತಲ್ಲ.
ಹ್ಞೂ, ನೀನು ಬೇಗ ಹೋಗಿ ಬೇಗ ಬರಬೇಕು.
ಹ್ಞೂ
ಇದು ಇಷ್ಟೊತ್ತೆಲ್ಲ ಐತದೆಯಲ್ಲವ, ಬೇಗ ಹೋಗೋದಲ್ಲವ.
ಅದು ಒಂದು ಸ್ವಲ್ಪ ಬರೆಯೋದಿತ್ತಂತ ಅವನಿಗೆ. ಹ್ಞೂ, ಹೋಮ್ವರ್ಕ್ ಹೋಮ್ವರ್ಕ್ ಏನಂತ್ಯಾ?
ಕಾಲೇಜ್ ಯಾಕೆ ಏನಂತ್ಯ?
ಜಿಮ್ಮೆಲ್ಲ ಯಾಕೆ?
ಬಾಡಿ ಮಾಡಕ್ಕೆ ಕೊಡು.
ಬಾಡಿ ಮಾಡ್ಕೊಂಡು ಏನು ಮಾಡ್ತಾರೆ? ಸರಿ ಹೋಗ್ಬಾ, ಹುಷಾರಾಗಿ ಹೋಗ್ಬರ.
ಗೈಸ್ ಟೈಮು ಏಳುವರೆ ಆಗೈತೆ ಸಂಜೆ. ಇವಾಗ ಜಿಮ್ಮಿಗೆ ಹೋಗ್ತಿದ್ದೀನಿ. ಅದೇನಪ್ಪ ಸಡನ್ ಆಗಿ ಹೋಗ್ಬೇಕು ಅನ್ನಿಸ್ತಾ, ಅದಕ್ಕೆ ಈಗ ಹೋಯ್ತಾ ಇದ್ದೀನಿ ಜಿಮ್ಮಿಗೆ. ಅದ್ ಬೇರೆ ಲೈಟ್ ಲೈಟಾಗಿ ಮಳೆ ಬೇರೆ ಬರ್ತೈತೆ ಗೊತ್ತಾ, ಅದು ಎಲ್ಲೋ ಡ್ರಾಪ್ಸ್ ಡ್ರಾಪ್ಸ್ ಅಷ್ಟೇ, ಏನೋ ಹೆಂಗೋಟ್ನಲ್ಲಿ ಗಾಡಿ ಓಡಿಸ್ಬೋದು. ಗೈಸ್ ಜಿಮ್ ಕಡೆಗೆ ಬಂದೈತಾ ನಮ್ಮ ಅವನೀಶು ನನ್ಗಿಂತ ಮುಂಚೆನೆ ಬಂದವನೆ, ನಂಗೆ ಅದೇ ಶಾಕ್ ಆಗಿದ್ದು.
ಹ್ಞೂ, ಮೋಟಿವೇಶನ್ ಕೊಡೋಣ ಅಂತ ಮುಂಚೆ ಬಂದೆ.
ಗೈಸ್ ಬನ್ನಿಲ್ಲ ಬಾ, ಫಸ್ಟ್ ಇದನ್ನೇ ಮಾಡೋಣ.
ಯಾವುದು?
ಇದು ರಾಡು ನೋಡಿ, ಬಂದ ತಕ್ಷಣ ಫೋನ್ ಬೇರೆ ಇಟ್ಕೊಂಡವನೆ.
ಇಲ್ಲ ಇಲ್ಲ, music music is important.
First ten K G ಎತ್ಕೊಳ ಎತ್ಕೊಳ್ಳೋಣ ಬಾ. ಏನ್ರಿ ಯಾರು ಮಾಡೋಣ?
Normal.
I didn't wanna see you when you came home.
Guys, ನಮ್ಮ ಅವನೀಶು ಜಿಮ್ಮಿಂದ ಬಂದಲ್ಲಿಂದ ಬರೀ ಒಂದೇ ವೇರಿಯೇಷನ್ ಮುಗಿಸ್ತಾ ಇವಾಗ ಮಾತಾಡ್ಕೊಂಡು ನಿಂತವನೆ, ಬಾ ಹೋಗೋಣ ಅಂತ ಬೇರೆ ಹೇಳ್ತವನೀಗ ನೀನು.
ಹ್ಞೂ ಆಯ್ತು. ನಾನಾ ನೀನಾ?
ಗೈಸ್, ಆ್ಯಕ್ಚುಲಿ ಬೈಸಿಪ್ಸ್ ವರ್ಕೌಟ್ ಎಲ್ಲ ಮುಗೀತು, ಬಟ್ ಇವಾಗ ಮನೆಗೆ ಹೋಗೋಣ ಅಂತ ಅನ್ಕೊಂಡಾರೆ. ನೋಡಿದ್ರಿ ಇವಾಗ ಮಳೆ ಬೇರೆ ಬರ್ತೈತೆ ನೋಡಿ ಇಲ್ಲಿ. ಅದಕ್ಕೆ ನೋಡಿ ಇಲ್ಲಿ ಮಳೆ ಬೇರೆ ಬರ್ತೈತಾ, ಅದಕ್ಕೆ ಇವಾಗಲೇ ಮನೆಗೇನು ಹೋಗೋದು ಬೇಡ. ಈಗ ಒಂದು ಮೂರು ವೇರಿಯೇಷನು ಟ್ರೈಸಿಪ್ಸ್ ಮಾಡ್ಬಿಟ್ಟು ಹೋಗೋಣ. ಮಳೆನಾರು ಇವಾಗಲೇ ಕಡಿಮೆ ಆದರೆ ಇವಾಗಲೇ ಹೋಗೋಣ, ಇನ್ನೇನು ಸತಿ ಕಡಿಮೆ ಆಗಂಗಿಲ್ಲ ಇದು ಮಳೆ, ಯಾಕೆಂದರೆ ಬರ್ತಾನೆ ಐತಿ ಈಗ. ಅದಕ್ಕೆ ಅಲ್ಲಿವರೆಗೆ ಟ್ರೈಸಿಪ್ಸ್ ಆದರೂ ಹೊಡೆಯೋಣ.
'Cause you always try to hurt me and that's so low. When I talk to you about it, you're in defense mode. Whoa, oh, oh, oh,
guys, ಇವನೇನೋ ಜಾಕೆಟ್ ಏನೇನೋ ಹಾಕೊಂಡವನೆ ಐತಾ?
ನನ್ನ ಹತ್ರ ಇನ್ನೊಂದು ಜಾಕೆಟ್ ಇದೆ ಬಾ.
ಹಂಗಾರೆ ತೆಗಿ ಮತ್ತೆ. ಮತ್ತೆ ಇಷ್ಟೊತ್ತವರೆಗೆ ನಾಟಕ ಮಾಡ್ತಿದ್ದ. ಮಳೆ ಕಡಿಮೆ ಆಯ್ತು ಅಂತ ಹೊರ್ಗಡೆ ಕರ್ಕೊಂಡ್ ಬಂದ, ಆದ್ರೆ ನೋಡಿದ್ರೆ ಏನು ಮಳೆ ಏನು ಕಡಿಮೆನೇ ಆಗಿಲ್ಲ.
ಫಿಟ್ ಆಯ್ತದ?
ತಗ ಹಿಡ್ಕ ಹಿಡ್ಕ ಹಿಡ್ಕ.
ನೀನು ಹೆಲ್ಮೆಟ್ ಹಾಕ, ನನ್ನ ಹತ್ರ ಉಡ್ಡಿದೆ.
ಬೇಡ ಬೇಡ, ಹೆಲ್ಮೆಟ್ ಏನ್ ಬೇಡ ಬಿಡು. ಯಾಕೆ ಚಿಕ್ಕ ಮಕ್ಳಿಗೆ ಇದ್ದಂಗೆ ಐತಲ್ಲ.
ಹ್ಞೂ ಆಯ್ತು.
ಹಾ,
ಹ್ಞೂ ಚಿಕ್ಕ ಮಕ್ಳದೆ.
ಆ ಅಡ್ಡಡ್ಡ ಹಿಡ್ಕೊಳ್ಳ ಯೂಟ್ಯೂಬ್ ಯಾಕೆ ಕನ್ಫ್ಯೂಸ್ ಐತ್ಯಾ?
ಏ ಫಿಟ್ ಆಗ್ತಿದೆ, ಆಕ್ಚುಲಿ ಚೆನ್ನಾಗಿ ಕಾಣ್ತಿದೆ.
ಇವಾಗ
ನಮ್ಮ ಹುಡುಗಿ ಯಾರು ಇಲ್ವಲ್ಲ, ನೀನೇ ನಮ್ಮ ಹುಡುಗಿ.
ಬಟ್
ಇದೆಲ್ಲ ಕಟ್ ಮಾಡ್ತೀಯ ಅಲ್ವಾ?
ಎಲ್ಲ
ಅವಳು ಹೆಗ್ಗೋಲ್ಲ ಹುಡುಗಿ ಆಗ್ತಾಳೆ ಪಾಪ.
ಮತ್ತೆ
ಲವನು ಹಾಕಲ್ಲ ನೀನು, ಗೊತ್ತು ನನಗೆ. ಹ್ಞೂ ಆಕ್ಚುಲಿ ಚೆನ್ನಾಗಿ ಕಾಣ್ತಿದೆ.
ಹೌದಾ?
oh. How can we work on ourselves when you say no? Whoa, oh, oh, oh. I'll never go on like this, so don't you
ನಾ
ಯಾರು ಹೋಗಿ ಬಂದ್ರೆ ಬರ್ಬೇಕಾದ್ರೆ
ನಾ ನಾನು ಅವನೀಶ್.
ಹೌದಾ?
ಗೈಸ್, ಮನೆ ಒಳಗಡೆ ಬಂದ ತಕ್ಷಣ ಏನ್ ಬೆಚ್ಚಗಾಯ್ತು ಅಂದ್ರೆ ಮಾತ್ರ ಫುಲ್ ಹೊರ್ಗಡೆ ಫುಲ್ ಚಳಿ ಆಗ್ತಿತ್ತಾ, ಮನೆ ಒಳಗಡೆ ಬಂದ ತಕ್ಷಣ ಫುಲ್ ಬೆಚ್ಚಗೆ. ಅಮ್ಮ, ಹಳ್ಸೆ ಹಣ್ಣು ಏನಾರ ಐತಾ ಮೊನ್ನೆದು? ಅದೇ ಸಂತೆಲ್ ತಂದಿದ್ದಲ್ಲ, ತಿನ್ಕಂಡ.
ತಿನ್ಕತೆ. ನಿನಗೆ ಗೊತ್ತಿಲ್ವಾ ನನಗೆ ತುಂಬ ಇಷ್ಟ ಅಂತ? ಕೇಳಬಾರ್ದು.
ಅಮ್ಮ ಊಟ ಮಾಡ್ತಾ ಪಾಪ?
ಹಾಂ ಹ್ಞೂ ಮಾಡ್ತೀನಿ.
ಹಾ
ಹಾಂ ಒಳ್ಳೆ ಮಾಡ್ತೀನಿ.
ಗೈಸ್, ನಮ್ಮಪ್ಪ ಫುಲ್ ಫಿಲಮ್ ನೋಡೋದ್ರಲ್ಲಿ ಬ್ಯುಸಿ. ಮಾಡ್ದೇನಮ್ಮ ಅಥವಾ ಸುಳ್ಳು ಹೇಳ್ತಿದ್ಯಾ?
ಕುಕ್ಕರ್ ನೋಡು, ಮೂರು ಮುದ್ದೆಲಿ ಎಷ್ಟು ಮುದ್ದೆ ಐತೆ ಅಂತ.
ಸರಿ, ನಂಗೆ ಇಲ್ಲಿ ಹಂಗಾರೆ ಬರೀ ಮುದ್ದೆ ಹಾಕು, ನಂಗೆ ಅನ್ನ ಬೇಡ. ನಾನು ಬಂದ ತಕ್ಷಣ ನಾನು ಊಟ ಮಾಡಿಲ್ವ, ಅದ್ರಲ್ಲೇ ಅದರಲ್ಲೇ ನೀನು ಅರ್ಥ ಮಾಡ್ಕೋಬೇಕು, ಮತ್ತೆ ಒಂದು ರಾತ್ರಿಗೆ ಊಟ ಮಾಡಲ್ಲ ಅಂತ.
ಹ್ಞೂ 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 ಕಣ್ ನಡಿಯ.
ಇದ್ಯಾ ನಮ್ಮ ಹಾಲು ಹಿಂಗೆ ಅಷ್ಟು ಬಂದೈತೆ.
ಕೆನೆ ಅಷ್ಣು ಬಂದಿದ್ದೆ ಅಂತೆ, ಅಷ್ಣು ಅಂತೆ.
ಅಷ್ಣು ಮತ್ತೆ ಇನ್ನೇನ ಅಮ್ಮ ಚಿಕನ್ ಸಾಂಬಾರ್ ಇಲ್ವಾ? ಏನ್ ಬಸ್ಸಾರಾ?
ಹ್ಞೂ
ಓಹ್ ಗೈಸ್, ನಮ್ಮ ಮನೇಲಿ ಇವತ್ತು ಬಸ್ಸಾರು. ಹ್ಮ್ ಬಸ್ಸಾರು ಜೊತೆಗೆ ಪಲ್ಯ. ಅಮ್ಮ ತುಪ್ಪ ಹಾಕಮ್ಮ, ತುಪ್ಪ ಇಲ್ಲ ಅಂದ್ರೆ ತಿನ್ನೋಕೆ ಆಗ. ಹಾ
ಇಲ್ಲ ಇಲ್ಲ, ಈ ತುಪ್ಪನೇ ಬೇಡ ತಿನ್ನು.
ಅಯ್ಯೋ ನಿನ್ನ ತುಪ್ಪನೇ ಬೇಡ ಅಂತೀಯಲ್ಲ.
ಅದು ಕಾಯಕ್ಕಿಡು.
ಗೈಸ್, ಈ ಚಳಿಗೆ ತುಪ್ಪ ಫುಲ್ಲು ಗಟ್ಟಿಯಾಗಿರುತ್ತೆ ನೋಡಿ. ಇಲ್ಲಿ ತುಪ್ಪ ಫುಲ್ ಒಳ್ಳೆ ಐಸ್ ಕ್ರೀಮ್ ಆದಂಗೆ ಆಗಿರುತ್ತೆ. ಅಮ್ಮ ಹೊರಗಡೆ ಹೋಗಿ ಬಂದ?
ಏ ಗ್ಯಾಸ್ ವೇಸ್ಟ್ ಮಾಡಬೇಡ.
ಹಾ ಹೊರಗಡೆ ಹೋಗಿ ಬಂದ ಅಂದೆ.
ಹ್ಞೂ
ಹಾ ಹಂಗಾರೆ ಬಾಯಿ ಇಲ್ಲಿ ಇಲ್ಲಿ ಲೈಟಾಗಿ ಇಲ್ಲಿ ಇಟ್ಕ, ಇಲ್ಲಿ ಬೆಚ್ಚಗಾಗುತ್ತಮ್ಮ.
ಬಿಡು.
ನಿಜಮ್ಮ?
ಗ್ಯಾಸ್ ಯಾಕೆ ಹಂಗೆ ವೇಸ್ಟ್ ಮಾಡ್ತೀಯ ಚಿರಣ?
ಮತ್ ನೀನ್ ಬಿಡು ಅಂದಲ್ಲ, ಅದಕ್ಕೆ ಬಿಟ್ಟೆ ಈ ಕಡೆಗೆ. ಯಾಕೆ ಇನ್ನೊಂದ್ ಸ್ವಲ್ಪ ಏ, ನೋಡು ಮತ್ತೆ.
ಇಲ್ಲ, ಊಟ ಮಾಡೋದು ಖಾರ ಮಾಡಿಲ್ಲ ಅದಕ್ಕೆ.
ಒಲಿ ನಾಳೆ ತುಪ್ಪ ಮಾಡು.
ಹ್ಞೂ
ಹೆಂಗಿತ್ ಪಾಪ ಸಾಂಬಾರು?
ಚೆನ್ನಾಗಿದೆ ಮಗ.
ನಿಮಗೆ ಸಪ್ರೇಟ್ ಮಾಡಿ ತಮ್ಮ.
ಹೌದಾ? ಯಾಕೆ?
ಹ್ಞೂ ನಿಮಗೇನೋ ಖಾರ ಬೇಕಂತಲ್ಲ ಅದಕ್ಕೆ.
ಇಲ್ಲ.
ಹ್ಞೂ ಸಪ್ರೇಟ್ ಮಾಡೈತೆ.
ಹುಳಿ ಮತ್ತೆ ಖಾರ ಹಾಕಿ, ನಮ್ದಕ್ಕೆ ಹುಳಿ ಬಿಟ್ಟಿಲ್ಲ.
ಹೌದಾ? ಚೆನ್ನಾಗಿದೆಯಪ್ಪ ಪಲ್ಯ ಅಂತೂ ಭಾಳ ಚೆನ್ನಾಗಿದೆ.
ಹ್ಞೂ ಪಲ್ಯ ಸ್ವಲ್ಪ ಲೈಟಾಗಿ ಉಪ್ಪಾದಂಗೆ ಅನಿಸ್ತು ಕಣಮ್ಮ.
ಪಲ್ಯ ತಿಂದ
ಉಪ್ಪಾಗಿತ್ತಾ?
ಇಲ್ಲ ಕಣ ನನ್ನ ಮಗನೇ.
ಹ್ಞೂ ಪಪ್ಪ ಹೇಳಲಿಲ್ವಲ್ಲ, ನೀನು ಹೇಳ್ಬೇಕಲ್ಲ ಈಗ.
ಇಲ್ವಾ? ಚಾರ್ಲಿನ ಹಿಡ್ಕತೀನಿ, ಬರ್ತೀಯ ನೀನು?
ಹ್ಞೂ.
ಗೈಸ್ ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದ ತಕ್ಷಣ ಬಂದು ಇಲ್ಲಿ ವ್ಲಾಗ್ ಎಡಿಟ್ ಮಾಡ್ತಾ ಕುತ್ಕಣ್ಣ. ಬರೀ ಅರ್ಧ ಗಂಟೆಗೆ ವ್ಲಾಗ್ ಎಲ್ಲ ಎಡಿಟ್ ಆಯಿತು. ಯಾಕೆಂದರೆ ನಿನ್ನೆ ಜಾಸ್ತಿ ವ್ಲಾಗ್ ಏನೋ ಮಾಡೋಕ್ಕಂತೂ ಆಗಲಿಲ್ಲ. ಯಾಕೆಂದರೆ ಸ್ವಲ್ಪ ಕಾಲೇಜಲ್ಲಿ ಅದು ಇದು ಸ್ವಲ್ಪ ವರ್ಕ್ ಏನೇನೋ ಇತ್ತು ಗೈಸ್, ಸ್ವಲ್ಪ ಬರ್ಕೊಳ್ಳೋದು ಏನೇನೋ ಇತ್ತು ರೆಕಾರ್ಡ್ ಎಲ್ಲ. ಸೊ ಅದಕ್ಕೆ ಜ ನಿನ್ನೆ ಜಾಸ್ತಿ ವ್ಲಾಗು ಆಗಿರಲಿಲ್ಲ. ಜೊತೆಗೆ ಬೆಳಗ್ಗೆನೂ ವ್ಲಾಗು ಶುರುನೂ ಮಾಡಿರಲಿಲ್ಲ. ಸೊ ಎಷ್ಟಾಗುತ್ತಷ್ಟು ಮಾಡೋಣ ಅನ್ಕಂಡೆ, ಬಟ್ ಅಷ್ಟು ಆಗಲಿಲ್ಲ. ಏನು ಒಂದು ಸೆವೆನ್ ಮಿನಿಟ್ಸ್ ಎಷ್ಟು ಎಷ್ಟೋ ಆಯಿತು. ಬಟ್ ಇರಲಿ ಪರವಾಗಿಲ್ಲ. ಅಂದರೆ ಆಗ್ತಾ ಇರುತ್ತೆ ಒಂದೊಂದು ದಿನ, ಏನೋ ಮಾಡೋಕ್ಕಾಗಲ್ಲ ಹಿಂಗಿಲ್ಲ ಹಿಂಗೆಲ್ಲ ಕಾಲೇಜಿಂದ ಕೆಲಸ ಇದ್ರೆ. ಗೈಸ್ ಆ್ಯಕ್ಚುಲಿ ಲಾಸ್ಟ್ ವ್ಲಾಗಿಗೆ ಕಮೆಂಟ್ಗಳು ಓದ್ತಿದ್ದೆ, ಅದರಲ್ಲಿ ಒಬ್ರು ವ್ಲಾಗಿಂಗಿಗೆ ಟಿಪ್ಸ್ ಕೊಡು ಬ್ರೋ ಅಂತ ಹಾಕಿದ್ರು. ಆ್ಯಕ್ಚುಲಿ ವ್ಲಾಗಿಂಗಿಗೆ ಟಿಪ್ಸ್ ಏನು ಬೇಡ, ಬಟ್ ಟಿಪ್ಸ್ ಬೇಕು ಅಂದ್ರು ಏನಂದ್ರೆ ಕ್ಯಾಮ್ರಾ ಮುಂದೆ ಆದಷ್ಟು ನ್ಯಾಚುರಲ್ ಆಗಿ, ಅಂದ್ರೆ ನೀವು ಹೆಂಗಿರ್ತೀರಾ ಅದೇ ತರನೇ ಇರಿ ಕ್ಯಾಮ್ರಾ ಮುಂದೆ. ಅವ್ರು ಇವ್ರು ನೋಡ್ತಾರೆ ಅಂದ್ಬಿಟ್ಟು ನಿಮ್ಮನ್ನ ಚೇಂಜ್ ಮಾಡ್ಕೋಬಿಡಿ. ಜೊತೆಗೆ ಇನ್ನೊಂದ್ ಏನಂದ್ರೆ, ಈಗ ಅವ್ರಿವ್ರು ಇದ್ರೆ ತು ಇಲ್ಲಿ ಹೆಂಗಪ್ಪ ವ್ಲಾಗ್ ಮಾಡೋಣ ಅಂತ ಒಬ್ರೊಬ್ರು ಅನ್ಕೋತೀರಾ. ಜೊತೆಗೆ ಒಂದೊಂದು ಟೈಮ್ ನಾನು ಅನ್ಕೋತೀನಿ. ಆಕ್ಚುಲಿ ಅದನ್ನ ಅನ್ಕೊಳಕ್ಕೆ ಹೋಗ್ಬಾರ್ದು. ಅಲ್ಲೇ ಮೇಯ್ನು ಡಿಸ್ಅಡ್ವಾಂಟೇಜೇ ಅದು. ಆಕ್ಚುಲಿ ಇಲ್ಲಿ ಈಗ ನೀವು ಹೊರಗಡೆ ಹೋಗಿರ್ತೀರಾ, ಅಲ್ಲಿ ನೀವು ವ್ಲಾಗ್ ಮಾಡ್ಬೇಕು ಅನ್ಕೊಳ್ಳಿ. ಸೊ ಅವಾಗ ಅವ್ರ ಮುಂದೆ ಹೆಂಗಪ್ಪ ಮಾತಾಡೋಣ ಅನ್ನೋದು ಅನ್ಕೊಳಕ್ಕೆ ಹೋಗ್ಬಿಡಿ. ಆಕ್ಚುಲಿ ಅದೇ ಮೇಯ್ನು ಇಂಪಾರ್ಟೆಂಟು. ಸೊ ಇನ್ನೇನ್ ಟಿಪ್ಸು ಇದಕ್ಕೆ ವ್ಲಾಗಿಂಗಿಗೆ ಏನು ಇಲ್ಲ ಗುರು.
ಹೇಳಬೇಕು ಅಂದರೆ ಸುಮ್ಮನೆ ಕ್ಯಾಮ್ರಾ ಎತ್ಕ, ಯಾರು ಇಡ್ತಾರೋ ಬಿಡ್ತಾರೋ, ಸುಮ್ಮನೆ ನಿನ್ನಿನ ಪಾಡಿಗೆ ವೀಡಿಯೋ ಮಾಡು ಅಷ್ಟೇ. ಆ್ಯಕ್ಚುಲಿ ನಾನು ಎಷ್ಟೋ ದಿನ ಆದಮೇಲೆ ಇಲ್ಲಿ ನಮ್ಮ ಮನೆ ಟೆರೆಸ್ ಮೇಲೆ ಈಗ ಬಂದಿದ್ದೀನ. ಯಪ್ಪ, ಎಷ್ಟು ಸಮಾಧಾನ, ಏನೋ ಒಂಥರ ಖುಷಿ ಗುರು ಇಲ್ಲಿ ಟೆರೆಸ್ ಮೇಲೆ ಬಂದರೆ. ಅದರಲ್ಲೂ ಈ ಟೈಮು, ಬೆಳಗ್ಗೆ ಟೈಮು ಜೊತೆಗೆ ಸಂಜೆ ಟೈಮ್ ಬಂದ್ಬಿಟ್ರಂತೂ ಫುಲ್ ಈಗ ಪ್ರೆಸೆಂಟ್ ಈಗ ಫುಲ್ಲು ಮೋಡ ಬೇರೆ ಆಗೈತಾ ಗೈಸ್. ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಆ್ಯಕ್ಚುಲಿ ಇವತ್ತು ವ್ಲಾಗ್ ಅಪ್ಲೋಡ್ ಮಾಡೋದೇ ಬೇಡ ಅನ್ಕೊಂಡಿದ್ದೆ, ಯಾಕೆಂದರೆ ವ್ಲಾಗು ಮೋಸ್ಟ್ಲಿ ಸ್ವಲ್ಪ ಆಗಿರುತ್ತೆ ಅನ್ಕೊಂಡಿದ್ದೆ. ಬಟ್ ಎಷ್ಟಾಗುತ್ತೆ ಅಷ್ಟು ಮಾಡಿದ್ನಲ್ಲ. ಫೈನಲ್ ಆಗಿ ಹೆಂಗ್ ಬ ಹೆಂಗ್ ಬಂದಿದೆಯಾ ವ್ಲಾಗು ಗೊತ್ತಿಲ್ಲ, ಒಟ್ನಲ್ಲಿ ಕಮೆಂಟ್ ಮಾಡಿ. ಒಟ್ನಲ್ಲಿ ಅದೇ ವ್ಲಾಗು ಅಪ್ಲೋಡ್ ಮಾಡೋದು ಬೇಡ ಅನ್ಕೊಂಡಿದ್ದೆ, ಬಟ್ ಆದರೂ ಮಾಡಿದೆ. ಓಕೆ ಗೈಸ್, ಅದ್ಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching. Tata, bye bye.
You try so hard to pull me in.